ಯಡ್ರಾಮಿ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವಾಸುದೇವ್ ಮೇಟಿ ಬಣದ ವತಿಯಿಂದ ಸರ್ದಾರ್ ಶರಣಗೌಡ ವೃತ್ತದಿಂದ ಅಂಬೇಡ್ಕರ್ ವೃತ್ತದವರೆಗೆ ಡೊಳ್ಳು ಹಲಿಗೆ ಮತ್ತು ಬೈಕ್ ರ್ಯಾಲಿ ಮೂಲಕ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಸುಮಾರು 2 ಗಂಟೆಗಳ ಕಾಲ ರಸ್ತೆ ತಡೆದು ನಿರಂತರ ಪ್ರತಿಭಟಿಸಿದ ರೈತಪರ ಸಂಘಟನೆಯ ಹೋರಾಟಗಾರರು. ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷರಾದ ಪ್ರಶಾಂತ್ ಗೌಡ ಆರ್ ಮಾಲಿ ಪಾಟೀಲ್, ರೈತರಿಗೆ ದಿನದಿಂದ ದಿನಕ್ಕೆ ಸಂಕಷ್ಟ ಎದುರಾಗುವ ಸಂದರ್ಭ ಬಂದಿದೆ. ರಸಗೊಬ್ಬರಗಳಾದ ಯೂರಿಯಾ ಮತ್ತು ಡಿಎಪಿ ಬೆಲೆ ಗಗನಕ್ಕೇರಿದೆ. ಅದರಲ್ಲೂ ಒಬ್ಬ ರೈತ ಸರ್ಕಾರ ನಿಗದಿಪಡಿಸಿದ ಬೆಲೆಯಲ್ಲಿ ರಸಗೊಬ್ಬರ ಕೊಡಿ ಅಂತ ಕೇಳಿದ್ರೆ ಆಗ್ರೋ ಮಾಲೀಕರು ನಮ್ಮ ಹತ್ರ ಸ್ಟಾಕ್ ಇಲ್ಲ ಅಂತ ಹೇಳ್ತಾರೆ. ಸುಮ್ಮನೆ ಕೇಳಿದರೆ ಮೂಲ ಬೆಲೆಗಿಂತ ದುಪ್ಪಟ್ಟು ತಗೋತಾರೆ. ಇದಕ್ಕೆ ಹೇಳೋರು ಕೇಳೋರು ಯಾರು ಇಲ್ವಾ ಅಂತ ಗುಡುಗಿದ್ರು. ಜಿಲ್ಲಾ ಜಂಟಿ ಕೃಷಿ ನಿರ್ದೇಶಕರು ರೈತರಿಗೆ ರಸಗೊಬ್ಬರ ಪೂರೈಸಲು ಸಂಪೂರ್ಣ ವಿಫಲರಾಗಿದ್ದಾರೆ. ಹಣಬಲ, ರಾಜಕೀಯ ಬಲ ಇದ್ದವರಿಗೆ ಮಾತ್ರ ರಸಗೊಬ್ಬರ ಲೋಡ್ಗಟ್ಟಲೆ ಸಾಗಿಸುತ್ತಿದ್ದಾರೆ ಅಂತ ಆರೋಪಿಸಿದರು.
ಏನು ಅಂದ್ರೆ, ಪ್ರಸ್ತುತ ಸಮಯದಲ್ಲಿ ರಾಜ್ಯಾದ್ಯಂತ, ಜಿಲ್ಲಾದ್ಯಂತ ಏನು ರಸಗೊಬ್ಬರದ ಕೊರತೆ ಆಗ್ತಾ ಇದೆ. ಕೃತಕವಾಗಿ ಬೇಕಂತ ರೈತರನ್ನ ರಕ್ತ ಹೀರ್ಲಿಕ್ಕೆ ಈ ಒಂದು ಉದ್ಯಮಿಗಳು, ಈ ಆಗ್ರೋ ವ್ಯಾಪಾರಸ್ಥರು ಏನು ಕಾಳಸಂತೆಯಲ್ಲಿ ತಾವು ಬೇಕಾಬಿಟ್ಟಿ ರೇಟಲ್ಲಿ ಕೊಡ್ತಾ ಇದ್ದಾರೆ. ಆ ಒಂದು ಉದ್ದೇಶದಿಂದ ಇವತ್ತಿನ ನಾವು ಹೋರಾಟ ಇಟ್ಕೊಂಡಿದ್ದೀವಿ. ಅದೇ ರೀತಿಯಲ್ಲಿ ಏನು ಯಡ್ರಾಮಿ ತಾಲೂಕಾಗಿ ಸ್ವತಂತ್ರ ಸಿಕ್ಕು 80 ವರ್ಷ ಕಳೆದರೂ ಕೂಡ ಯಡ್ರಾಮಿಯಲ್ಲಿ ಮೂಲಭೂತ ಸೌಕರ್ಯ, ತಾಲೂಕಿಗೆ ಏನ್ ಬೇಕು ಮೂಲಭೂತ ಕಚೇರಿಗಳು ಇನ್ನೂ ಕೂಡ ಇಲ್ಲ. ನಮ್ಮ ಜಿಲ್ಲಾಧಿಕಾರಿಗಳು ಹೇಳ್ತಾರ, ನಮ್ಮ ಕೃಷಿ ಮಂತ್ರಿಗಳು ಹೇಳ್ತಾರ, ಗೊಬ್ಬರದ ಯಾವುದೇ ರೀತಿ ರಾಜ್ಯದ ಕೊರತೆ ಇಲ್ಲ ಅಂತ ಹೇಳ್ತಾರ. ಮತ್ತೆ ಹಂಗಂತಂದ್ರ ಇಲ್ಲ ಜೇವರ್ಗಿದಾಗ ಯಡ್ರಾಮಿದಾಗ ಕೊರತೆ ಉಳ್ತಾವ? ಏನಿದೆ ಅಂತ ಬೇಕು ಅಂತಾನೆ ಕೊರತೆ ಸೃಷ್ಟಿ ಮಾಡ್ತಾ ಇದಾರ. 200 ರೂಪಾಯಿ ಇದ್ದು ಗೊಬ್ಬರ, 200 ರೂಪಾಯಿ ಇದ್ದು ಗೊಬ್ಬರ 800 ರೂಪಾಯಿ, 900 ರೂಪಾಯಿ ಮಾರ್ಕೊಳ್ತಾರೆ.
ಇದಲ್ಲದೆ ಮಲ್ಲಾಬಾದ್ ನೀರಾವರಿ ಕಾಲುವೆಯ ಕಾಮಗಾರಿಯು ಶೀಘ್ರದಲ್ಲಿ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದರು. ಇನ್ನೂವರೆಗೂ ಚಾಲನೆ ನೀಡಿಲ್ಲ ಅಂತ ಕಿಡಿಕಾರಿದರು. ಸತತವಾಗಿ ರೈತರಿಗೆ ಅನ್ಯಾಯವಾದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತದೆ ಎಂಬ ಎಚ್ಚರಿಕೆಯನ್ನು ನೀಡಿದರು.
ತಾಲೂಕು ದಂಡಾಧಿಕಾರಿ ಯಲ್ಲಪ್ಪ ಸುಬೇದಾರ್ ಹಾಗೂ ತಾಲೂಕು ಕೃಷಿ ಅಧಿಕಾರಿಗೆ ಮನವಿಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಅಧ್ಯಕ್ಷರಾದ ವಾಸುದೇವ್ ಮೇಟಿ, ಯಾದಗಿರಿ ಜಿಲ್ಲಾಧ್ಯಕ್ಷರಾದ ಮಲ್ಲನಗೌಡ ಆಗರಟಗಿ, ಉಪಾಧ್ಯಕ್ಷರಾದ ಶಂಕರಯ್ಯ ಸುಬೇದಾರ್, ಜೇವರ್ಗಿ ತಾಲೂಕು ಅಧ್ಯಕ್ಷರಾದ ಪಂಚಯ್ಯ ಹಿರೇಮಠ್, ಯಡ್ರಾಮಿ ತಾಲೂಕು ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಶಿರವಾಳ, ಗೌರವಾಧ್ಯಕ್ಷರಾದ ವಿಜಯಕುಮಾರ್ ಹಿರೇಮಠ್, ಸಾಹೇಬ್ ಗೌಡ ಮಾವನೂರ್, ಶ್ರೀಮತಿ ಜ್ಯೋತಿ ಮತ್ತು ರೈತಪರ ಸಂಘಟನೆಗಳ ಕಾರ್ಯಕರ್ತರುಗಳು ಉಪಸ್ಥಿತರಿದ್ದರು. ಭೀಮಾಶಂಕರ್ ಎನ್ ನೀಲಕೋಡಿ, ಇಜೇರಿ.